ಉಳಿಯಲಿ, ಉಳಿಯಲಿ.
ಕನ್ನಡ ಶಾಲೆ ಉಳಿಯಲಿ.
ಉಳಿಯಲಿ, ಉಳಿಯಲಿ.
ಕನ್ನಡ ಶಾಲೆ ಉಳಿಯಲಿ.
ಬೆಳೆಯಲಿ, ಬೆಳೆಯಲಿ.
ಕನ್ನಡ ಬೆಳೆಯಲಿ.
ಬೇಕೇ ಬೇಕು.
ಅನುದಾನ ಬೇಕು.
ಬೇಕೇ ಬೇಕು.
ಕನ್ನಡ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಬೇಕೇ ಬೇಕು.
ಅನುದಾನ ಬೇಕು.
ಕನ್ನಡ ಶಾಲೆ ಉಳಿಯಲೇಬೇಕು.
ಉಳಿಯಲೇಬೇಕು. ಕನ್ನಡ ಶಾಲೆ.
ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳು ಉಳಿಬೇಕು ಅಂತೇಳಿ ನಾವು ನಿರಂತರವಾಗಿ 28 ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕನ್ನಡ ಕರ್ನಾಟಕದಲ್ಲಿ ಆಡಳಿತ ಭಾಷೆ, ಮಾತೃಭಾಷೆ. ಕನ್ನಡ ನಾಮಫಲಕಗಳನ್ನು ಹಾಕ್ಬೇಕು, ಕನ್ನಡವನ್ನ ಬೆಳೆಸಬೇಕು, ಕನ್ನಡಿಗರಿಗೆ ಉದ್ಯೋಗವನ್ನ ಕೊಡಬೇಕು ಅಂತಾರೆ. ಆದ್ರೆ ಕನ್ನಡ ಶಾಲೆಗೆ ಅನುದಾನವನ್ನ ಕೊಡ್ದೇನೆ 28 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇರುವಂತ ಈ ಕನ್ನಡ ಮಾಧ್ಯಮ ಶಾಲೆಗಳು, ಅಲ್ಲಿ ಶಿಕ್ಷಕರು ಇನ್ನೇನು ಎಲ್ಲರೂ ರಿಟೈರ್ಡ್ ಆಗ್ತಿದ್ದಾರೆ, ಕೆಲವರು ನಿವೃತ್ತಿಯ ಅಂಚಿನಲ್ಲಿದ್ದಾರೆ. ಅಲ್ಲಿ ಓದುವಂತ ಬಡ ಮಕ್ಕಳಿಗೆ ಯಾವುದೇ ರೀತಿಯಾದಂತ ಒಂದು ಸೌಲಭ್ಯವನ್ನ ಸರ್ಕಾರ ಕೊಡದೇನೆ ಅನ್ಯಾಯ ಮಾಡ್ತಾ ಇದೆ. ಇನ್ನೊಂದು ಕಡೆ ಮದರಸಗಳಿಗೆ ಸುಮಾರು ಸಾವಿರಾರು ಕೋಟಿಯನ್ನ ಕೊಡ್ತಾರೆ. ಆದ್ರೆ ಇಲ್ಲಿ ಎಲ್ಲ ಜನಾಂಗಗಳು ಓದುವಂತ ಮಕ್ಕಳು ಇರುವಂತ ಈ ಶಾಲೆಗಳಿಗೆ ಯಾವುದೇ ಅನುದಾನವನ್ನ ಕೊಡದೇನೆ ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನ್ಯಾಯವನ್ನ ಮಾಡ್ತಿದ್ದಾರೆ. ಈ ನಿಟ್ಟಲ್ಲಿ ನಿಮ್ಮ ವಾಹಿನಿಯ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೇವೆ. ಕನ್ನಡವನ್ನ ಉಳಿಸ್ಬೇಕಾದ್ರೆ ಈ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನವನ್ನ ಕೊಡಿ ಅಂತೇಳಿ ಈ ಮುಖಾಂತರ ಕೋರ್ತಾ ಇದ್ದೇವೆ.
ಅಂಕಿಅಂಶ ಏನಾದ್ರು ಗೊತ್ತಿದ್ರೆ ಹೇಳಿ, ಎಷ್ಟು ಕನ್ನಡ ಶಾಲೆಗೆ ವಂಚಿತ ಆಗಿದೆ ಇದು ಅನುದಾನ?
ಸುಮಾರು 2000 ಶಾಲೆಗಳಿಗೆ ಅನ್ಯಾಯ ಆಗ್ತಾ ಇದೆ ಇವತ್ತು. ಕನ್ನಡ ಮಾಧ್ಯಮ ಶಾಲೆಗಳಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯವನ್ನ ಕೊಟ್ಟಿಲ್ಲ. ಇಲ್ಲಿ ಓದುವಂತ ಮಕ್ಕಳಿಗೂ ಯಾವುದೇ ಸೌಲಭ್ಯ ಕೊಡದೇನೆ ಲಕ್ಷಾಂತರ ಬಡ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು, ಕನ್ನಡ ಭಾಷೆಯನ್ನ ಉಳಿಸುವಂತ ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ನಿಮ್ಮ ವಾಹಿನಿಯ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೇನೆ.
ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಮಾತ್ರ ಈ ಒಂದು ಆರೋಪ ಆಗ್ತಾ ಇದೆಯಾ?
ಇಲ್ಲ, ಇಲ್ಲ, ಇಲ್ಲ. ಎಲ್ಲ ಸರ್ಕಾರಗಳು, ಕರ್ನಾಟಕದಲ್ಲಿ ಇರುವಂತ ಎಲ್ಲ ಸರ್ಕಾರಗಳು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಈ ಎಲ್ಲ ರಾಜ್ಯ ಸರ್ಕಾರಗಳಲ್ಲೂ ಕೂಡ ನಮ್ಮ ಹೋರಾಟವನ್ನ ಮಾಡಿದ್ದೇವೆ. ಯಾರೂ ಇದಕ್ಕೆ ಬೆಲೆಯನ್ನ ಕೊಟ್ಟಿಲ್ಲ. ಬರೇ ವೇದಿಕೆಯಲ್ಲಿ ಮಾತ್ರ ಹೇಳ್ತಾರೆ, ನಾವು ಕನ್ನಡ ಶಾಲೆಯನ್ನ ಉಳಿಸ್ತೇವೆ, ಕನ್ನಡವನ್ನ ಉಳಿಸ್ತೇವೆ ಅಂತ. ಆದ್ರೆ ನಿಜವಾಗ್ಲೂ ಸಹಾಯ ಮಾಡಿರುವಂತ ಸರ್ಕಾರಗಳು.